ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನೆಲೆಸಿರುವಂತಹ ಹಿರಿಯ ಸಾಹಿತಿಗಳಾದಂಥ ಶ್ರೀ ಹರಿಹರ ಪ್ರಿಯರವರು ಹಾಜರಾಗಿರ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀ ವಿನಯ್ ಗೌಡರವರು ಆಗಮಿಸಿದ್ದಾರೆ. ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಮಾಜಿ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ನೆರೆದಿರ್ತಕ್ಕಂಥ ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಸಿಬ್ಬಂದಿ ಎಲ್ಲರಿಗೂ ಸ್ವಾಗತವನ್ನ ಬಯಸ್ತಾ, ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ನಮ್ಮ ಸಾಹಿತಿಗಳಾದಂಥ ಗುರುಗಳಾದಂಥ ಹರಿಹರ ಪ್ರಿಯರ ಸರ್ ಅವರು ಒಂದೆರಡು ಮಾತನಾಡಬೇಕಂತ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದಾರೆ.
ಇವತ್ತಿನ ಈ ಪುಣ್ಯ ಸ್ಮರಣೆಯ ಒಂದು ಅದ್ಭುತವಾದ ದಿನದಲ್ಲಿ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರುವ ಯಂಗ್ ಅಂಡ್ ಎನರ್ಜಿಕ್ ಅಧ್ಯಕ್ಷರಾದಂಥ ವಿನಯಗೌಡ ಅವರೇ, ಉಪಾಧ್ಯಕ್ಷರಾದಂಥ ಈಶ್ವರಪ್ಪ ಅವರೇ, ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಆದಂಥ ನನ್ನ ಗೆಳೆಯ ಆತ್ಮೀಯರಾದಂಥ ಚಂದ್ರಶೇಖರ್ ಗೌಡ್ರೆ ಮತ್ತು ಮಿಕ್ಕ ಎಲ್ಲ ಪಂಚಾಯಿತಿಯ ಸದಸ್ಯರು, ಸಿಬ್ಬಂದಿಗಳೇ, ನನಗೆ ಅತ್ಯಂತ ಆತ್ಮೀಯರಾದಂಥ ಕಾರ್ಯದರ್ಶಿಗಳು ಮತ್ತು ಅಭಿವೃದ್ಧಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಸುರೇಶ್ ಬಾಬು ಅವರೇ ಹಾಗೂ ಕಾರ್ಯದರ್ಶಿಗಳಾದಂಥ ಲಕ್ಷ್ಮಣ ಗೌಡ್ರೆ, ಎಲ್ಲ ಸಾಕು. ಒಂದು ಕಾರ್ಯಕ್ರಮಕ್ಕೆ ಇಷ್ಟ ಇರ್ತಾರೆ ಅಂತಂದರೆ, ನಾನು ಯಾವಾಗಲೂ ಹೇಳೋದು ಅಂತಂದರೆ, ಬೆಂಗಳೂರಂಥ ಜಾಗದಲ್ಲಿ ಹೀಗೆ ಒಂದು ಕಚೇರಿಯವರು ಕೂಡೋದೇ ಒಂದು ಅಪರೂಪವಾದ ಸಂಗತಿಯಾಗಿ ನಾನು ಕಂಡಿದ್ದೀನಿ. ನಾನು 60 ವರ್ಷ ಅಲ್ಲಿದ್ದವನು. ಅದಿರಲಿ, ಇವತ್ತು ಇಬ್ಬರು ಮಹಾನುಭಾವರು ಹುಟ್ಟಿದ್ದಿನ, ಒಂದು ಗಾಂಧೀಜಿಯವರು, ಇನ್ನೊಂದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಈ ಗಾಂಧಿಯವರ ವಿಷಯ ಹೇಗೆ ಅಂತಂದ್ರೆ, ಅವರ ಸ್ವಭಾವವನ್ನೇ ಅವ್ರು ಇಷ್ಟಪಟ್ಟವರಲ್ಲ. ದಯವಿಟ್ಟು ಅರ್ಥ ಮಾಡ್ಕೋಬೇಕೆಲ್ಲರು. ಅವ್ರ ಸ್ವಭಾವವನ್ನೇ ಇಷ್ಟಪಟ್ಟವರಲ್ಲ. ಏನಿದ್ರು ಆ ಕ್ಷಣಕ್ಕೆ ಆ ಸಮೂಹ ಅಥವಾ ಸಮಯ ಸಂದರ್ಭ ನೋಡಿಕೊಂಡು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ರು. ಆದರೆ ಗಾಂಧೀಜಿಯನ್ನ ಅನುಸರಿಸಿದವರು, ಅವರ ಮಾರ್ಗದಲ್ಲಿ ಹೆಜ್ಜೆ ಇಟ್ಟಂಥವರು ಇಡೀ ಜಗತ್ತಿನಲ್ಲಿಯೇ ಇದ್ದಾರೆ. ನಮ್ಮ ಬರೀ 140 ಕೋಟಿ ಜನ ಅಲ್ಲ, ಜಗತ್ತಲ್ಲಿಯೇ ಇದ್ದಾರೆ. ಪ್ರತಿ ಜಗತ್ತಿಗೆ ನೀವು ಯಾವುದೇ ದೇಶಕ್ಕೆ ಹೋದ್ರು ಆಫ್ರಿಕಾದ Gandhi, German Gandhi, Japan Gandhi, America Gandhi, Luther King ಅಂತ ಕೊಂದ್ಬಿಟ್ರು ಅವ್ರನ್ನೂ ಕೂಡ ಮಾರ್ತಾ ಲೂಥರ್ ಕಿಂಗ್ ಅಂತ ಹೇಳಿ ಆತ ಅಧ್ಯಕ್ಷರಾಗಿದ್ದರು. ಅವ್ರನ್ನ ಗಾಂಧಿ ಅಂತ ಇದ್ರು, ಅಮೆರಿಕಾ ಗಾಂಧಿ ಅಂತ.
ಆಮೇಲೆ ನೆಲ್ಸನ್ ಮಂಡೇಲಾ ಅವ್ರನ್ನು ಕೂಡ ನಾವು ಗಾಂಧಿ ಅಂತಾನೆ ಕರಿತೀವಿ, ಆಫ್ರಿಕಾ ಗಾಂಧಿ ಅಂತ ಕರಿತೀವಿ. ನಮ್ಮವರು ನಮ್ಮ ಮನೆ ನಿಮಗೆ ಗೊತ್ತಲ್ಲ, ನಮ್ಮ ಪಕ್ಕದ ಮನೆಯವರೇ ನಮ್ಮನ್ನು ದ್ವೇಷ ಮಾಡ್ತಾ ಇರ್ತಾರೆ. ಬಹಳ ಹುಡುಕೊಂಡು ಹೋಗ್ಬೇಕಾಗಿಲ್ಲ ನೀವು ಬೇರೆ ದೇಶಕ್ಕೆ, ಅಕ್ಕಪಕ್ಕದವರೇನೆ ಅಥವಾ ಒಡ ಹುಟ್ಟಿದವರೇನೆ ನಮ್ಮನ್ನು ದ್ವೇಷ ಮಾಡ್ತಾ ಇರ್ತಾರೆ. ಅದು ಬಿಟ್ಬಿಡಿ, ಅಂಥದ್ರ ಬಗ್ಗೆ ನಾನು ಚಿಲ್ಲರೆ ವಿಷಯ ಅಂತ ತಿಳ್ಕೊತೀನಿ ಅದನ್ನ. ಅಂತ ಗಾಂಧಿಯನ್ನ ಯಾಕೆ ಮಾತು ಹೇಳ್ದೆ ಅಂದ್ರೆ ಟೀಕೆ ಮಾಡಕ್ಕಲ್ಲ, ಅಂತ ಗಾಂಧಿಯನ್ನ ಜೀವಮಾನ ಪರ್ಯಂತ ಅನುಸರಿಸಿದವರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಅವ್ರ ಜನ್ಮದಲ್ಲಿಯೇ ನಾನು ಪ್ರಧಾನಮಂತ್ರಿ ಅಂತಾನೆ ತಿಳ್ಕೊಂಡಿರ್ಲಿಲ್ಲ. ಅವರು ಕಾರಲ್ಲಿ ಇಳಿದ್ರು, ಗಂಡ ಹೆಂಡತಿರಿಬ್ರು ಲಲಿತಾ ಇದು ಶಾಸ್ತ್ರಿಯವರು ತಮ್ಮ ತಮ್ಮ ಏನಿತ್ತು ಬಟ್ಟೆ ಬರೆ ಇತ್ತಲ್ಲ ಗಂಟು ಅಷ್ಟೇ. ಅವ್ರು ಎಲ್ಲಿ ಹೋದ್ರು ಅವರಿಬ್ರು ಗಂಡ ಹೆಂಡತಿರು ಹಾಗಿದ್ದವರು. ಹಾಗೆ ಇವಾಗ ಇರಕ್ಕಾಗಲ್ಲ ಬಿಡಿ. ಆ ಗಂಟೆಲ್ಲ ಬರೀ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಹಣ ಆಗ್ಬಿಟ್ಟಿರುತ್ತೆ ಇವತ್ತು. ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹುಟ್ಟಿದ್ದು ನಿಜವಾಗ್ಲೂ ಕೂಡ ಅವರ ಪುಣ್ಯ ಮತ್ತು ನಮ್ಮ ಪುಣ್ಯ. ಯಾಕಂದ್ರೆ ತತ್ವ ಗಾಂಧೀಜಿಯವರ ತತ್ವ ಏನಿತ್ತು ಅದನ್ನು ಅನುಸರಿಸಿದವರು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ. ಇವತ್ತು ಕೂಡ ಭಾರತದಲ್ಲಿ ಪ್ರತಿ ರಾಜ್ಯದಲ್ಲೂ ಒಬ್ಬೊಬ್ಬ ಗಾಂಧಿಯವರಿದ್ದಾರೆ. ನಾವು ನಮ್ಮ ಕರ್ನಾಟಕದ್ದೇ ನನಗೆ ತಿಳುವಳಿಕೆ ಹೇಳಬೇಕು ಅಂದ್ರೆ ಹರ್ಡೇಕರ್ ಮಂಜಪ್ಪ ಅವ್ರನ್ನ ನಾವು ಕರ್ನಾಟಕದ ಗಾಂಧಿ ಅಂತ ಕರೀತಾ ಇತ್ತು. ಅವರು ಆಲ್ಮಟ್ಟಿ ಜಲಾಶಯದ ಹತ್ರ ಅವರ ಆಶ್ರಮ ಇದೆ. ನೀವು ಈಗ ಸ್ವಲ್ಪ ಈ ತರ ಚುಚ್ಚಿ ಮಾತಾಡ್ತೀನಿ ನಾನು. ನೀವು ಈ ದೇವಸ್ಥಾನಗಳಿಗೆ ಹೋಗೋದು ಬರೋದು ಬದಲು ದರಿದ್ರ ಇಂಥವ್ರು ಹುಟ್ಟಿದ್ದು ಅವ್ರ ಕಾರ್ಯಕ್ಷೇತ್ರಗಳಿರ್ತಾರಲ್ಲ ಅಂಥದನ್ನ ನೀವು ನೋಡಬೇಕು. ಹೇಗಿದ್ರು ಅವರು. ನಮ್ಮ KC ರೆಡ್ಡಿಯವರು ಮುಖ್ಯಮಂತ್ರಿ, ಕರ್ನಾಟಕದ ಮೊಟ್ಟ ಮೊದಲನೇ ಮುಖ್ಯಮಂತ್ರಿ ನಮ್ಮ ಈ ಕೋಲಾರ ಜಿಲ್ಲೆಯವರು. ಅವ್ರು ಹೇಗೆ ಬದುಕಿದ್ರು, ಅವ್ರ ಮನೆ ಹೇಗಿದೆ, ಅವ್ರ ರಸ್ತೆ ಹೇಗಿದೆ, ಅವ್ರ ಊರು ಹೇಗಿದೆ, ಅದನ್ನ ನೀವು ನೋಡಲಿಲ್ಲ ಅಂದ್ರೆ ನೀವು ತಿರುಪತಿಗೆ ಹೋದ್ರು ಒಂದೇ, ಧರ್ಮಸ್ಥಳಕ್ಕೆ ಹೋದ್ರು ಒಂದೇ, ಶಬರಿಮಲೆಗೆ ಹೋದ್ರು ಒಂದೇ ಅಂತ ನನ್ನ ಭಾವನೆ. ಇದು ನನ್ನ ಭಾವನೆ. ಆದರೆ ಗಾಂಧೀಜಿಯವರು ಅವ್ರ ಪೂರ್ತ ಹೆಸರು ನಿಮಗೆ ಗೊತ್ತಿದ್ದರೆ ನಿಮ್ಮ ಮಕ್ಕಳಿಗೆ ಹೇಳಿ, ಮೋಹನದಾಸ ಕರಮಚಂದ ಗಾಂಧಿ ಅಂತ. ಇಷ್ಟು ಗೊತ್ತಿರುತ್ತೆ ನಿಮಗೆ. M K Gandhi, M K Gandhi, M K ಅಲ್ಲ, ತೆಲುಗಿನ MK ಅಲ್ಲ, ಮೂಳೆ ಅಲ್ಲ, ಅವ್ರು ಬರೀ ಮೂಳೆನೇ ಇದ್ದಿದ್ದವ್ರಿಗೆ. ಆದರೂ ಅವ್ರನ್ನ ಗುಂಡಿಟ್ಕೊಂಡು ರಕ್ತ ಹರಿಸ್ತೋ ನಾವು, ಅದು ಬೇರೆ ಹೇಳ್ತೀನಿ. ಈಗ ಮೋಹನದಾಸ ಕರಮಚಂದ ಗಾಂಧಿ ಅಂತಂದ್ರೆ ಅವರ ಪೂರ್ವ ಜೀವನ ಇತ್ತಲ್ಲ, ಅವರು ಮೋಹಕ್ಕೆ ದಾಸರಾಗಿದ್ರು. ಇದು ದಯವಿಟ್ಟು ತಿಳ್ಕೋಬೇಕು, ನಾನು ಇವತ್ತು ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಅವರು ಕುಡಿತಾ ಇದ್ರು, ಕ್ಯಾಬ್ರೆ ಡ್ಯಾನ್ಸ್ ಮಾಡ್ತಾ ಇದ್ರು, ಹುಡುಗಿರಿ ಮುಂದೆ ಹೋಗ್ತಾ ಇದ್ರು. ಯಾವಾಗ? ಇಂಗ್ಲೆಂಡ್ನಲ್ಲಿ ಅವ್ರು ಲಾ ಮಾಡಕ್ ಹೋದಾಗ, ಬಾರೆಟ್ ಲಾ ಮಾಡಕ್ ಹೋದಾಗ. ಇದು ಮೋಹನದಾಸ.
ಮೊದಲನೇ ಮಗ ಹೀರಾಲಾಲ್ ಬದುಕಿ ಹುಟ್ಟೋವರೆಗೂ ಅವರು ಮೋಹನದಾಸರಾಗಿದ್ದರು. ಅದಾದ ನಂತರ ಎರಡನೇ ಭಾಗ ಇದೆ ನೋಡಿ, ಕರ್ಮಚಂದ ಅಂತ. ಇಡೀ ಜೀವಮಾನ ಅವರು ಕರ್ಮ ಮಾಡಿಯೇ ತನ್ನನ್ನು ತಾನು ತೇರ್ಕೊಂಡ್ರು, ಸೌದೋದ್ರು ಈ ದೇಶಕ್ಕಾಗಿ, ಜಗತ್ತಿಗಾಗಿ. ಬರೀ ಭಾರತಕ್ಕಾಗಿ ಅಲ್ಲ ಅವರು ತತ್ವ ಸಿದ್ಧಾಂತ ಕೊಟ್ಟಿರೋದು, ಇಡೀ ಜಗತ್ತಿಗೆ ಅವತ್ತು. ಯಾಕಂದ್ರೆ ಎರಡನೇ ಯುದ್ಧ ಆಗೋಗಿತ್ತು, ಮಹಾಯುದ್ಧ ಆಗೋಗಿತ್ತು. ಯುದ್ಧದಿಂದ ಬೇಯ್ತಾ ಇದ್ರು ನಮ್ಮ ತಾತಂದಿರೆಲ್ಲ, ನಾವಲ್ಲ, ನಮ್ಮ ಅಪ್ಪದಿರಲ್ಲ, ತಾತಂದಿರು ಬೇಯ್ತಾ ಇದ್ರು. ಆ ಹಿಟ್ಲರ್ನ ಒಂದು ಇದಕ್ಕೆ ಜಗತ್ತೇ ಕೂಡ ನಶಿಸಿ ಅಂತ ನರಳ್ತಾ ಇದ್ರು. ಅಂಥ ಟೈಮಲ್ಲಿ ಗಾಂಧಿ ಎದ್ದಿರೋದು, ಗಾಂಧಿ ನಿಂತಿರೋದು. ಆ ಕಾರಣಕ್ಕಾಗಿ ಅವರ ಆ ಸತ್ಯ ಮತ್ತು ಅಹಿಂಸೆ ಇದೆಯಲ್ಲ, ಅದನ್ನ ನಾವು ಗಾಂಧೀಜಿ ಹೇಳ್ತಾರೆ, ಗಾಂಧೀಜಿಯ 100 ಅಂಶಗಳನ್ನು ಒಬ್ಬ ಅನುಸರಿಸೋದಕ್ಕೆ ಸಾಧ್ಯ ಇಲ್ಲ, ಬೇರೆ ಏನೂ ಇಲ್ಲ. ನನಗೆ ಜಾತಕ ಬಂದಿದ್ದು ಮಾತ್ರ ಹೇಳ್ತೀನಿ. ಅವರು ಮದುವೆ ಆಗಿದ್ದವರು ಕಸ್ತೂರಿ ಬಾಯಿ ಅಂತ, ಕಸ್ತೂರಿ ಬಾ ಅಂತ ಕರೀತಾ ಇದ್ದವು ನಾವು. ಬಾ ಅಂದ್ರೆ ಕಸ್ತೂರಿ, ಬಾಪು ಅಂದ್ರೆ ಗಾಂಧೀಜಿಯವರು. ನಾವು ಹೇಗೆ ಬಾಬಾ ಸಾಹೇಬ್ ಅಂತೀವೋ ಹಾಗೆ ಅವ್ರನ್ನ ಬಾಪು ಅಂತ ಇದ್ದೋ, ಅವ್ರ ಕಸ್ತೂರಿ ಬಾಯಿ ಅವ್ರನ್ನ ನಾವು ಬಾ ಅಂತ ಕರೀತಾ ಇದ್ದೋ. ನೀವು ತಿಳ್ಕೊಂಡಿರ್ಬೇಕು, ಇಲ್ಲಿ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಇಟ್ಟು ಹೇಳ್ತೀನಿ, ಗಾಂಧೀಜಿಯವರಿಗಿಂತ ವಯಸ್ಸಲ್ಲಿ ದೊಡ್ಡವರು ಕಸ್ತೂರಿ ಬಾಯಿ ಅವರು. ನೀವು ನಿಮ್ಮ ಹುಡುಗನಿಗೆ ಮದುವೆ ಮಾಡಬೇಕಂದ್ರೆ 10 ವರ್ಷನಾರು ಕಡಿಮೆ ಇರಬೇಕು, 5 ವರ್ಷನಾರು ಕಡಿಮೆ ಇರಬೇಕು ಇನ್ಕೊಂಡು ನಿಮ್ಮ ಪಕ್ಕದಲ್ಲಿ ಅವನ ಬ್ರಾಹ್ಮಣ ಇರ್ತಾರೆ, ಅವನ ಪುರೋಹಿತ ಇರ್ತಾರೆ, ಅವನ್ ಕೇಳಿ ಹಾಳಾಗ್ತಾ ಇದ್ರಿ. ಅಲ್ಲ, ಗಾಂಧೀಜಿಗಿಂತ ದೊಡ್ಡವರು ಕಸ್ತೂರಿ ಬಾಯಿ ಅವರು. ಒಂದು ಪ್ರಕರಣ ಹೇಳ್ತೀನಿ, ಏನಂದ್ರೆ ಅವರು ತುಂಬಾ ಸ್ವಾಭಿಮಾನಿ, ಗಾಂಧಿಗಿಂತ ಸ್ವಾಭಿಮಾನಿ. ಯಾರು? ಕಸ್ತೂರಿಬಾಯಿ ಅವರು. ಅವರ ಟಾಯ್ಲೆಟ್ ಇತ್ತಲ್ಲ, ಕಕ್ಕಸ್ ಮನೆ ಇತ್ತಲ್ಲ, ಕಕ್ಕಸ್ ಮನೆನ ಇವರು ಆ ದಿನ ಸರದಿ ಪ್ರಕಾರ ಆಶ್ರಮದಲ್ಲಿ ಯಾರ್ಯಾರಿದ್ರೋ ಪ್ರತಿದಿನ ಕಕ್ಕಸ್ ತೊಳಿಬೇಕು, ಗೊತ್ತೈತೆ. ಆದರೆ ಆ ದಿನ ಬಂತಲ್ಲ, ಯಾವುದೋ ಒಂದು ಸೋಮವಾರ ಅಂತ ಇಟ್ಕೋಣ, ಸೋಮವಾರ ಬಂದಾಗ ಕಸ್ತೂರಿಬಾಯಿ ತೊಳಿಬೇಕಾಗಿತ್ತು, ಅವರು ತೊಳೆಯೋದಿಲ್ಲ ಅಂದ್ರು. ನನ್ನ ಗಂಡ ಹೋಗಿದ ಕಕ್ಕಸ್ಸಿನ ಇದನ್ನು ಮಾತ್ರ ತೊಳಿತೀನಿ ಹೊರತು ಆಶ್ರಮದಲ್ಲಿರೋರ್ದೆಲ್ಲ ನಾನು ತೊಳೆಯೋದಿಲ್ಲ. ತಗೋ, ಕೃಷ್ಣ ಪರಮಾತ್ಮನ ಬಾಣ ಇದ್ದಂಗೆ ಗಾಂಧೀಜಿದು, ನೀನು ತೊಳಿಲಿಲ್ವೋ ಇವತ್ತು ಅನ್ನ ನೀರು ನಾನು ಮುಟ್ಟುವುದಿಲ್ಲ. ಇದು ಶತ್ರುಗಳನ್ನ, ಶತ್ರು ಅಲ್ಲ ಕಸ್ತೂರಿಬಾಯಿ ಅವ್ರು ಮಾಡ್ತಾ ಇದ್ದ ತಂತ್ರ ಕೇಳಿದ್ದು. ಅಂಬೇಡ್ಕರ್ ವಿರುದ್ಧನೂ ಅವ್ರು ಹಂಗೆ ಮಾಡಿದ್ದಾರೆ, ಎಲ್ಲರ ವಿರುದ್ಧನೂ ಮಾಡಿದ್ದಾರೆ ಅವರು. ಅವರು ಅವ್ರ ಮಕ್ಕಳು ಅಂತಿಲ್ಲ ನೋಡಿ, ಮಕ್ಕಳು ಅಂತ ಹೇಳ್ತೀರಿ, ಹಿರಿ ಮಗ ಹೀರಾಲಾಲ್ ಅಂತ, ಅವನು ಒಂದ್ ಕಡೆ ಕೆಲಸಕ್ಕೆ ಸೇರ್ಕೊಂಬಿಟ್ಟ, ಮಾಲೂರಿನಲ್ಲಿ ಬಂದು ಯಾವುದೋ ಒಂದು ಕಂಪನಿಗೆ ಸೇರ್ಕೊಂಬಿಟ್ಟ ಅವನು. ಆ ಕಂಪನಿಯವ್ರು ಏನ್ ಮಾಡಿದ್ರು, ಸುಮ್ಮನಿರ್ಬೇಕು ಬೇಡವಾ, ಊರ್ಕೆ ಉಂಟಾವ ಗಿರ್ಕುಂಟಾವ ಅಂತ. ಆ ನನ್ನ ಮಕ್ಕಳು ಏನ್ ಮಾಡಿದ್ರು, ಅವನು ಅವನ ಮ್ಯಾನೇಜರು ಗಾಂಧೀಜಿ ಕಾಗದ ಬರ್ದ, ನಿಮ್ಮ ಮಗ ನಮ್ಮ ಕಂಪನಿಯಲ್ಲಿ ಬಂದು ಸೇರಿದ್ದಾರೆ, ಇನ್ನೇನು ಇಲ್ಲ, ಗಾಂಧಿ ಹೇಳಿಲ್ಲ. ಇವನು ಬಂದೆ ಮಾರನೇ ದಿನವೇ ಲೆಟರ್ ಬಂದೋಯ್ತು ಗಾಂಧೀಜಿ, ಮೊದಲು ಅಲ್ಲಿಂದ ತೆಗೆದಾಕಿ ಅವನ್ನ.
ಮಕ್ಕಳು ನಮ್ಮನ್ನು ಬಿಡ್ತಾರೆ, ನನ್ನ ಮಗನಿಗೆ ತೆಗೆದಾಕೋ ಅವನ್ನ ಅಂದ್ರೆ, ಅಪ್ಪ ನೀನ್ ಕೆಲಸ ಕೊಡಿಸಿಲ್ಲ, ನೀನು ನಮಗೆ ಏನೋ ಇಲ್ಲಿ ಕೂಡಿಟ್ಟಿಲ್ಲ ಆಸ್ತಿ ಪಾಸ್ತಿ ಏನೋ, ನಾನು ಹೆಂಗೋ ಬದುಕೋತೀನಿ, ನೀನ್ ಯಾಕೆ ತಲೆ ಹಾಕ್ತಿ ಅಂತಾರೆ ಇವತ್ತಿನ ಕಾಲದ ಮಕ್ಕಳು. ಆದ್ರೆ ತಕ್ಷಣ ತೆಗೆದಾಕ್ಬಿಟ್ರು ಹೀರಲಾಲ್ನ. ಹೀಗೆ ಬದುಕಿದ್ದವರು ಅವರು. ತಮ್ಮ ಮನೆ ತನ್ನವರು ಅಂತ ಬೇರೆ ಇಲ್ಲ, ಹೊರಗಡೆನೂ ಕೂಡ ಬೇರೆ ಇಲ್ಲ. ಇನ್ನೊಂದು ಅಂಶ ಹೇಳಿ ನಾನು ಗಾಂಧಿ ಬಗ್ಗೆ ನಿಮಗೆ ಎಲ್ರಿಗೂ ಗೊತ್ತು, ಗೊತ್ತಿಲ್ಲದೆ ಇರೋದು ಮಾತ್ರ ಹೇಳ್ತಾ ಇರೋದು ನಾನು. ಅವರಲ್ಲಿ ಏನಿತ್ತು ಅಂದ್ರೆ, ಶತ್ರುಗಳು ಇದ್ರು ಗಾಂಧೀಜಿ ಅವತ್ತು ಇದ್ರು, ಇವತ್ತು ಇದ್ದಾರೆ, ನಾಳೆಗೂ ಇರ್ತಾರೆ, ಎಲ್ಲಾ ಕಡೆನೂ ಇದ್ದೇ ಇರ್ತಾರೆ. ಅದು ಹಾಗೆ ಇಷ್ಟ ಇಲ್ಲ, ಈಗ ಇಷ್ಟ ಇಲ್ಲ. ಆದ್ರೆ ಗಾಂಧೀಜಿಯವರ ಒಂದು ಸ್ವಭಾವ ಏನಿತ್ತು ಅಂದ್ರೆ, ನಾವೇನ್ ಮಾಡ್ತೀವಿ ಅಂದ್ರೆ ಶತ್ರುಗಳನ್ನ, ಇವನು ನನ್ನ ಶತ್ರು ನನಗಾಗಲ್ಲ ಅಂತ ಗುರುತಿಸ್ಕೊಂಡ್ಬಿಟ್ಟು ಊರೆಲ್ಲ ಹೇಳ್ತಾ ಇರ್ತೀವಿ, ಟಾಮ್ ಟಾಮ್ ಹೊಡಿತಾ ಇರ್ತೀವಿ. ಅಥವಾ ಅವನು ಹಾಳಾಗ್ಬೇಕು ಹಂಗೇನೋ ಒಂದು ಮಾಡ್ತಾ ಇರ್ತೀವಿ, ಅವನು ಹಾಳಾಗ್ಬಿಡ್ಬೇಕು ಅಥವಾ ಆ ಮನೆ ಹಾಳಾಗ್ಬಿಡ್ಬೇಕು. ಆದ್ರೆ ಗಾಂಧಿ ಹಾಗಲ್ಲ. ಶತ್ರುಗಳಲ್ಲಿ ಇರುವ ಗುಣ ಏನಿತ್ತು ಅದನ್ನ ತಾವು ಅಳವಡಿಸ್ಕೊಂಡ್ಬಿಡೋರು. ಈಗ ಬಾಬಾ ಸಾಹೇಬ್ರು ಕೆಳವರ್ಗಕ್ಕೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ, ಇಲ್ಲಪ್ಪ ನಾನು ಅದಕ್ಕೆ ಮುಂಚೂಣಿನಲ್ಲಿ ಬಂದಿರ್ತೀನಿ, ಧರಣಿ ಮಾಡ್ತೀನಿ, ಹೋರಾಟ ಮಾಡ್ತೀನಿ, ಸತ್ಯಾಗ್ರಹ ಮಾಡ್ತೀನಿ, ಹರಿಜನ ಅಂತ ಅವರೇ ಇಟ್ಟಿದ್ದ ಆಗ, ಹರಿಜನ ಅಂತ. ಆ ಕಾರಣಕ್ಕೆ ನಾನು ನಿಮ್ ಜೊತೆ ಇರ್ತೀನಿ ಅಂದ್ರೆ ಏನು, ಬಾಬಾ ಸಾಹೇಬ್ರ ಎಲ್ಲ ಗುಣವನ್ನ ಅವ್ರು ತಗೊಂಡ್ಬಿಟ್ರು. ಸುಭಾಷ್ ಚಂದ್ರ ಬೋಸ್ ಅವರು ಒಬ್ರು, ಈ ಒಂದ್ 4 ಜನ ಅವಾಗ ಒಂದೊಂದು ನೆಲೆಯಿಂದ, ಇವತ್ತು ಪಾರ್ಟಿ ಇದ್ದ ಹಾಗೆ ಅದು, ಅವತ್ತು 4 ನೆಲೆಯಿಂದ ಸುಭಾಷ್ ಚಂದ್ರ ಬೋಸ್ ಈ ನನ್ನ ಮಕ್ಕಳನ್ನ ಹೆಂಗ್ ಕೇಳಿದ್ರು ಬ್ರಿಟಿಷ್ನವ್ರನ್ನ, ಯುದ್ಧ ಮಾಡಿ ಹೋರಾಟ ಮಾಡಿ ನಾವು ದೇಶ ಸ್ವಾತಂತ್ರ್ಯವನ್ನ ತಗೋಬೇಕು ಅನ್ನೋರು ಸುಭಾಷ್ ಚಂದ್ರ ಬೋಸ್. ಅದಕ್ಕೂ ಇವರು ರೆಡಿ ಆಗ್ಬಿಟ್ರು ಹೋರಾಟ ಮಾಡೋದು. ದಂಡಿ ಯಾತ್ರೆ ಬಂದ್ರೆ ಅದು ನೋಡಿ ಎಷ್ಟು ವಿಚಿತ್ರ, ದಂಡಿ ಯಾತ್ರೆ ನಡ್ಕೊಂಡು ಹೋಗ್ಬೇಕು. ಅವರ ಆಶ್ರಮದಿಂದ, ಸಬರಮತಿ ಆಶ್ರಮದಿಂದ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಸಬರಮತಿ ಆಶ್ರಮ ನೀವು ಹೋಗಿ ದಯವಿಟ್ಟು ನೋಡ್ಕೊಂಡ್ ಬರ್ಬೇಕು. ಪೋರ್ಬಂದರ್ ಅಂತ ಅವ್ರು ಹುಟ್ಟಿದ ಊರದು, ಗುಜರಾತಿನ ಪೋರ್ಬಂದರ್ನಲ್ಲಿ ಹುಟ್ಟಿದ್ದವರು. ಅಲ್ಲಿ ಹೋಗಿ ನೋಡ್ಕೊಂಬನ್ನಿ ಹೆಂಗೆ ಇಟ್ಟಿದ್ದಾರೆ ಅವ್ರ ಆಶ್ರಮ ಅಂತ. ಇನ್ನೇನು ನಿಮ್ ಕೈಲಾಗಲಿಲ್ಲ ಅಂದ್ರೆ ದೇವನಹಳ್ಳಿಗೆ ಹೋಗಿ ವಿಶ್ವೇಶ್ವರಯ್ಯ ಅವ್ರು ಹುಟ್ಟಿರೋ ಜಾಗ ನೋಡ್ಕೊಂಬನ್ನಿ. ಎದುರುಗಡೆನೆ ಸ್ಕೂಲು, ಪ್ರೈಮರಿ ಸ್ಕೂಲು, ಅಲ್ಲಿ ಬೆಳೆದವರು ಅವರು. ಅಂದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ಇವಾಗ ಈಗಿರುವ ಸ್ಥಿತಿಗೂ ಆ ದೊಡ್ಡವರೆಲ್ಲ ಇದ್ದ ಸ್ಥಿತಿಗೂ ಏನು ವ್ಯತ್ಯಾಸ ಅಂತ. ಹಾಗಾಗಿ ಗಾಂಧೀಜಿಯವರಲ್ಲಿ ಅಂಬೇಡ್ಕರ್ ಗುಣ ಇತ್ತು, ಸುಭಾಷ್ ಚಂದ್ರ ಬೋಸ್ ಗುಣ ಇತ್ತು, ವೀರ ಸಾವರ್ಕರ್ ಗುಣನೂ ಇತ್ತು. ಯಾಕಂದ್ರೆ ಭಗತ್ ಸಿಂಗ್ ಅವತ್ತಾನೆ ನೇಣಾಕ್ಬಿಟ್ಟಿದ್ರು, ಹುಡುಗ ಅವನು ಇನ್ನೂ 30 ವರ್ಷನೂ ಇರಲಿಲ್ಲ ಏನೋ. ಆಗ ಗಾಂಧೀಜಿಯವರು ಅವನಲ್ಲಿ ಆ ಹೋರಾಟದ ಶಕ್ತಿ ಇತ್ತಲ್ಲ, ಎದುರಿಸಿದ್ರಲ್ಲ ಯುವ ಶಕ್ತಿ, ಅದನ್ನೂ ಅವ್ರು ಪಡ್ಕೊಂಡಿದ್ರು. 78 ವರ್ಷ ಬದುಕಿದ ಮಹಾನುಭಾವ ಆತ. ಹೇಗೆ ಬದುಕಿದ್ದ, ಅವನು ಇಲ್ಲದೇ ಇದ್ರೆ ಏನಾಗಿರೋದು ಈ ದೇಶ? ಇದ್ರ ಕಡೆ ನೀವು ಗಮನ ಕೊಡಬೇಕು. ಬೇರೆ ಬೇರೆ ಪಾರ್ಟಿನೋ ತತ್ವವೋ ಸಿದ್ಧಾಂತದಿಂದ ಅವ್ರನ್ನ ಅವಹೇಳನ ಮಾಡೋದಲ್ಲ. ಅವ್ರು ಸತ್ತಾಗ್ಲೇ 160, 69 ವರ್ಷ ಆಯ್ತಾ ಬಂತು ಈಗ. ಆದರೂ ಇವತ್ತಿಗೂ ಗಾಂಧಿಯ ತತ್ವವನ್ನು ಅಳವಡಿಸಿಕೊಳ್ಳೋದಕ್ಕೆ ಜಗತ್ತಿಗೆ ಸಾಧ್ಯ ಆಗಿಲ್ಲ.
ಬರೀ ರಾಜಕಾರಣಿಗಳೆಲ್ಲ, ವಿಜ್ಞಾನಿಗಳು, ಸಾಹಿತಿಗಳು, ಕಲಾವಿದರು, ಎಲ್ಲ ದೇಶದವರು ಕೂಡ ಆ ಗಾಂಧಿಯ ಸತ್ಯ ಮತ್ತು ಅಹಿಂಸೆಯನ್ನ ನಾವು ರೂಢಿಸ್ಕೋಬೇಕು, ರೂಢಿಸ್ಕೋಬೇಕು ಅಂತ ಈಗ ಮಿಲಿ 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 ಅಂತ ಒದ್ದಾಡ್ತಾ ಇದ್ದಾರೆ. ಆಗ್ತಾನೆ ಇಲ್ಲ. ಅದಕ್ಕೆ ಒಂದು ನೆನಪಂತೂ ಹೇಳಲೇಬೇಕು. ನೀವು ನೋಡಿದ್ದೀರಿ, 3 ದಿನದಿಂದ ಎಸ್.ಎಲ್. ಭೈರಪ್ಪ ಅವ್ರು ತೀರ್ಕೊಂಡ್ಬಿಟ್ಟಿದ್ದಾರೆ. ಈ ದೇಶ ಕಂಡ ಮಹಾನ್ ಸಾಹಿತಿಗಳಲ್ಲಿ ಒಬ್ಬರವರು. ಆದರೆ ತೀರ್ಕೊಂಡ ದಿನವೇ ಒಂದು ಉಯಿಲ್ನ ಯಾರೋ ತೆಗೆದು ಗಾಳಿನಲ್ಲಿ ಬಿಟ್ಟರು. ಏನಂತ? ಮಕ್ಕಳಿಬ್ಬರು ಬಂದು ಶವ ಸಂಸ್ಕಾರ ಮಾಡುವ ಹಾಗಿಲ್ಲ. ಅರ್ಥ ಆಯ್ತಾ? ಇದು ಅಂದ್ರೆ ಸಾಹಿತಿಗಳಾಗಲಿ ಯಾರೇ ಆಗಲಿ ಅವರು ಮನುಷ್ಯರೇ ಅಲ್ವಾ? ಅವ್ರ ಮನೇಲಿ ಏನೇನಿತ್ತು, ಏನ್ ಹೊಡೆದಾಟ ಇತ್ತು, ಏನ್ ನೋವುಗಳಿತ್ತು, ಏನ್ ಸಂಕಟ ಇತ್ತು ಭೈರಪ್ಪನವ್ರದ್ದು ಗೊತ್ತಿಲ್ಲ ನಮಗೆ. ಹಾಗೆ ಆದ್ರೆ ಗಾಂಧೀಜಿಯವರು ತಮ್ಮ ಮನೆಯವ್ರನ್ನ 4 ಮಕ್ಕಳನ್ನು ತಾವು ಕೂಡ್ಕೊಂಡು, ಗಂಡು ಮಕ್ಕಳು 4 ಜನ ಅವರಿಗೆ ಕೂಡಿಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಅದೇ ಹೀರಲ್ಲ ಅಲ್ಲ, ಅವರ ಮಕ್ಕಳು ಮೊಮ್ಮಕ್ಕಳು ದೇಶ ವಿದೇಶದಲ್ಲಿ ದೊಡ್ಡ ದೊಡ್ಡ ಪ್ರೊಫೆಸರ್ಸ್ ಆಗಿದ್ದಾರೆ. ಅವ್ರೇನು ಹಾಳಾಗ್ಬಿಟ್ಟಿಲ್ಲ. ಇದನ್ನು ಚೆನ್ನಾಗಿ ತಿಳ್ಕೋಬೇಕು ನೀವು. ಗಾಂಧಿಯಿಂದ ಅವ್ರ ಮನೆ ಹಾಳಾಗೋಯ್ತು ಅಂತ ತಿಳ್ಕೋಬೇಡಿ ದಯವಿಟ್ಟು. ಹಾಗಾಗಿ ಗಾಂಧೀಜಿಯವರು ನಮ್ಮ ಆ ಕಾಲದ ಆ 100 ವರ್ಷ ಇದೆಯಲ್ಲ, ಸ್ವತಂತ್ರದ ಕಾಲ ಇದೆಯಲ್ಲ, 100 ವರ್ಷ, 100 ವರ್ಷದಲ್ಲಿ ನಮ್ಮ ದೇಶದ ಕಣ್ಣುಗಳು ಎರಡು. ಇದು ಹೇಳ್ಬಿಟ್ಟು ಮುಗಿಸ್ತೀನಿ. ಒಂದು ಕಣ್ಣು ಗಾಂಧೀಜಿಯವರು, ಇನ್ನೊಂದು ಕಣ್ಣು ಬಾಬಾ ಸಾಹೇಬರು. ಈ ಇವರಿಬ್ಬರು ಮೂಲಕ ನಾವು ಈಗ ಸ್ವತಂತ್ರ ಪಡ್ಕೊಂಡು ನಮ್ಮ ಟೇಬಲ್ ಮೇಲೆ ಚೌಚೌ ತಿನ್ನೋದು, ಸ್ವೀಟ್ ತಿನ್ನೋ ಅಷ್ಟು ಅಧಿಕಾರ ನಮಗೆ ಅವರಿಬ್ಬರಿಂದಲೇ ಬಂದಿರೋದು. ಇಲ್ಲಾಂದ್ರೆ ಇಲ್ಲೆಲ್ಲ ಬ್ರಿಟಿಷ್ನವರು ಇರ್ತಿದ್ರು, ನಾವು ನೀವು ಎಲ್ಲ ಹಿಂದ್ಗಡೆ ನಿಂತ್ಕೊಂಡು ಅಲ್ಲೆಲ್ಲೋ ಗಡಗಡ ಗಡ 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 ಅಂತ ನಡುಗಬೇಕಾಗಿತ್ತು. ಇವತ್ತು ಎಲ್ಲರೂ ಸಮಾನವಾಗಿ. ಇಷ್ಟಕ್ಕೂ ಗಾಂಧೀಜಿಯವರು ಹುಟ್ಟಿದ್ದು ಒಂದು ಜಾತಿ ಹೇಳಲೇಬೇಕು, ನೀವು ತಿಳ್ಕೊಳ್ಳೇಬೇಕು. ಬನಿಯ ಅಂತ. ಬನಿಯ ಅಂದ್ರೆ ಮಗ್ಗ ಮೇಯುವವರು. ಅವರು ಬ್ರಾಹ್ಮಣರಲ್ಲ, ಲಿಂಗಾಯತರಲ್ಲ, ಒಕ್ಕಲಿಗರಲ್ಲ, ಕುರುಬರಲ್ಲ, ಚೆನ್ನಾಗಿ ತಿಳ್ಕೋಬೇಕು. ಅವರೂ ಕೂಡ ಒಂದು ಕೆಳವರ್ಗದಲ್ಲೇ ಬಂದಂಥವ್ರು. ಬನಿಯ ಅಂತಂದ್ರೆ ಮಗ್ಗನೆ. ಅದಕ್ಕೆ ಕೊನೆಗೂ ಅವರು ಸಾಯೋವರೆಗೂ ರಾಟೆಯನ್ನ, ನೂಲನ್ನ ಸುತ್ತೋದನ್ನ, ರಾಟೆಯನ್ನ ಅವ್ರು ಎಲ್ರಿಗೂ ಹೇಳ್ಬಿಟ್ಟಿದ್ರು. ಕಸ್ತೂರಿ ಬಾಯಿಯೂ ಸುತ್ತಬೇಕು, ಇನ್ನು ರಾಜಾಜಿ ಆದ್ರೂ ಸುತ್ತಬೇಕು, ರಾಧಾಕೃಷ್ಣನ್ ಆದ್ರೂ ಸುತ್ತಬೇಕು, ರಾಜೇಂದ್ರ ಪ್ರಸಾದ್ ಅಷ್ಟೇ, ನೆಹರು ಆದ್ರೂ ಅಷ್ಟೇ. ನೆಹರು ಎಂದೂ ಕೂಡ ಕುಂಡಿ ಊರ್ ಕೆಳಗಡೆ ಕುತ್ಕೊಂಡವನಲ್ಲ, ಯಾಕೆಂದ್ರೆ ಅವನು ಆಕಾಶದಲ್ಲೇ ಇದ್ದಂಥ ಮಹಾನುಭಾವ ಅವನು. ಅಂಥವನ್ನು ಕೂರಿಸಿ ನೇಯಿಸ್ತಾ ಇದ್ರು. ಇದು ಗಾಂಧಿಯ ತತ್ವ ಮತ್ತು ಸಿದ್ಧಾಂತ ಮತ್ತು ಜೀವನ. ಇದನ್ನ ನಾವು ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕಂತೆ ಒಂದೊಂದು ಅಂಶನ ನಾವು ಅಳವಡಿಸ್ಕೊಂಡ್ರು ನಮ್ಮ ಬಾಳು ಅವರಿಗೆ ಧನ್ಯ ಹೇಳ್ದಂಗಾಗ್ತದೆ, ನಾವು ಕೂಡ ಧನ್ಯರಾಗ್ತೀವಿ. ಈ ದಿನ ಅವ್ರನ್ನ ನೆನೆಯೋದಿದೆಯಲ್ಲ, ಅದು ಗ್ರಾಮ ಪಂಚಾಯಿತಿ ಮೂಲಕ ಏನೇನು ಕೆಲಸಗಳು ವಹಿಸಿರ್ತಾರೋ, ಎಂತೆಂಥದೋ ಇರ್ತವೆ ನೂರು, ಆಗಲೇ ಹೋಗ್ಬೇಕು ಹೋಗ್ಬೇಕು ಅಂತ ಒದ್ದಾಡ್ತಾ ಇರ್ತಾರೆ, ನಿಮ್ಮದೇ ಅದು ಇರುತ್ತೆ. ಆದರೂ ಅವರಿಗಾಗಿ ಒಂದು ಕಣ್ಣೀರು, ನಾವು ಗಾಂಧಿ ಹೀಗಿದ್ರಲ್ಲ, ಅಂಥವ್ರು ಕೊಂದ್ರಲ್ಲ ನೋಡಿ ಅಂದ ತಕ್ಷಣ ನೆನಪು ಬರ್ತದೆ. ನಮ್ಮೆಲ್ಲರಿಗಿಂತಲೂ ಹೆಚ್ಚು ಗಾಂಧಿ ಭಕ್ತ ಇವರು ಗೋಡ್ಸೆ.
ನಾಥೂರಾಮ್ ಗೋಡ್ಸೆಯವರು ಗಾಂಧೀಜಿಯ ಪರಮ ಭಕ್ತ. ಆದ್ರೆ ಅವ್ರು ಕೊಂದಿದ್ದು ಯಾರನ್ನು ಗೊತ್ತಾ? ದೇಹದಲ್ಲಿರುವ ಗಾಂಧೀಜಿನೇ ಅಲ್ಲ, ತನ್ನ ಒಳಗಡೆ ಇರುವ ಗಾಂಧಿಯನ್ನ ಕೊಂದಿದ್ದಾನೆ. ಗಾಂಧೀಜಿನ ಕೊಂದಿಲ್ಲ ಅವನು, ಕೊಲ್ಲಕ್ಕಾಗಲ್ಲ. ಯಾಕಂದ್ರೆ ಇನ್ನೂ 1000 ವರ್ಷ ಇರ್ತಾನೆ ಅವನು ನಮ್ಮ ದೇಶದಲ್ಲಿ, ಜಗತ್ತಲ್ಲಿ. ಆದ್ರೆ ಅವನು ಒಳಗಡೆ ಇದ್ನಲ್ಲ, ಗೋಡ್ಸೆ ಒಳಗಡೆ ಒಬ್ಬ ಗಾಂಧಿ ಇದ್ನಲ್ಲ, ಅವನ್ನ ಅವನು ಕೊಂದುಕೊಂಡಿದ್ದಾನೆ. ಆದ್ರಿಂದ ಅವನು ಉಳಿದಿದ್ದಾನೆ. ರಾಮಾಯಣದಲ್ಲಿ ರಾವಣ ಯಾಕೆ ಉಳಿದ ಅಂದ್ರೆ ರಾಮ ಇದ್ದ, ಆದ್ರಿಂದ ರಾವಣ ಉಳಿದ. ಇಲ್ಲಾಂದ್ರೆ ಅವನಿಗೆ ಅಡ್ರೆಸ್ ಯಾರಿಗೆ ಬೇಕಿತ್ತು ನಮಗೆ, ರಾವಣನ ಅಡ್ರೆಸ್? ಈ ಕಾರಣಕ್ಕಾಗಿ ಪ್ರತಿ ಒಬ್ಬರಲ್ಲಿಯೂ ನಮ್ಮ ಎದೆ ಒಳಗಡೆ 140 ಕೋಟಿಯ ಭಾರತೀಯರಲ್ಲೂ ಕೂಡ ಗಾಂಧಿ ಇವತ್ತು ಇರ್ತಾನೆ, ನಾಳೆಗೂ ಇರ್ತಾನೆ, ನಾಡಿದ್ದು ಇರ್ತಾನೆ ಅಂತ ಹೇಳಿ ನನ್ನ ಮಾತನ್ನು ಹೋಗ್ತಾ ಇದ್ದೀನಿ.
ಯಾರಾದ್ರೂ ಮಾತಾಡ್ತೀರಾ ಗಾಂಧೀಜಿಯವ್ರ ಬಗ್ಗೆ?